ಇನ್ನು ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದಿದೆ. ಆದರೆ ಮನೆ ಮನೆ ಪ್ರಚಾರದಲ್ಲಿ ಅಭ್ಯರ್ಥಿಗಳು ಹಣ ಹೆಂಡದ ಆಮಿಷ ಒಡ್ಡಬಹುದು. ಹೀಗಾಗಿ ಆಯೋಗ ಮದ್ಯಪ್ರಿಯರಿಗೆ ಬಿಗ್ ಶಾಕ್ ನೀಡಿ ಮೂರು ದಿನ ಬ್ಯಾನ್ ಮಾಡಿದೆ.
ನಾಡಿದ್ದು ಮತದಾನ, ಇಂದಿನಿಂದ ಎಣ್ಣೆ ಮಾರಾಟಕ್ಕೆ ಬ್ರೇಕ್. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮದ್ಯಪ್ರಿಯರಿಗೆ ಬಿಗ್ ಶಾಕ್. ಎಸ್, ದೇಶದಲ್ಲಿ ಲೋಕಸಭೆ ಚುನಾವಣೆ ಕಾವು ಜೋರಾಗಿದೆ. ನಾಡಿದ್ದು karnataka ಸೇರಿದಂತೆ ಹದಿನೈದು ರಾಜ್ಯಗಳಲ್ಲಿ ಮಂಗಳವಾರ ವೋಟಿಂಗ್ ನಡೆಯಲಿದೆ. ಮತದಾನ ನಡೆಯುವ ವ್ಯಾಪ್ತಿಯಲ್ಲಿ ಇಂದಿನಿಂದ ಮದ್ಯ ಮಾರಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ಚುನಾವಣೆ ಅಂದಮೇಲೆ ಅಭ್ಯರ್ಥಿಗಳು ಮತದಾರರಿಗೆ ಹಣ ಹೆಂಡದ ಆಮಿಷ ಒಡ್ಡುತ್ತಾರೆ. ಅಲ್ಲದೆ ಅಕ್ರಮ ತಡೆಗಟ್ಟುವ ನಿಟ್ಟಿನಲ್ಲಿ ಮದ್ಯಕ್ಕೆ ಬ್ರೇಕ್ ಹಾಕಲಾಗಿದೆ. ಎಣ್ಣೆ ಅಂಗಡಿಗಳಿಗೂ ಬೀಗ ಹಾಕಿಸಿದೆ. ಎರಡನೇ ಹಂತದ ಮತದಾನ ನಡೆಯುವ ಉತ್ತರ karnataka ಸೇರಿದಂತೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮೇ ಇಪ್ಪತ್ಮೂರರಂದು ಮತದಾನ ನಡೆಯಲಿದೆ. ಹೀಗಾಗಿ ಇಂದು ಸಾಯಂಕಾಲ ಆರು ಗಂಟೆಯಿಂದ ಮೇ ಇಪ್ಪತ್ನಾಲ್ಕರ ರಾತ್ರಿ ಆರು ಗಂಟೆವರೆಗೆ ಎಣ್ಣೆ ಅಂಗಡಿಗಳನ್ನ ಬಂದ್ ಮಾಡುವಂತೆ ಚುನಾವಣಾ ಆಯೋಗ ಖಡಕ್ ಸೂಚನೆ ನೀಡಿದೆ. ಇನ್ನು ಎಣ್ಣೆ ಅಂಗಡಿಗಳು ಬಂದ್ ಆಗ್ತಿರೋದು ಮದ್ಯಪ್ರಿಯರಿಗೆ ಭಾರಿ ಶಾಕ್ ಕೊಟ್ಟಂತಾಗಿದೆ. ಹೀಗಾಗಿ ಬಹುತೇಕ ವೈನ್ ಶಾಪ್ಗಳ ಮುಂದೆ ಮದ್ಯಪ್ರಿಯರ ದಂಡೆ ನೆರೆದಿತ್ತು. ಮೂರು ದಿನಗಳಿಗೆ ಬೇಕಾಗುವಷ್ಟು ಎಣ್ಣೆಗಳನ್ನ ಖರೀದಿಸುವಲ್ಲಿ ಎಲ್ಲರೂ ಫುಲ್ ಬ್ಯುಸಿ ಆಗಿದ್ರು. ಅಷ್ಟೇ ಅಲ್ಲ, ತಮಗೆ ಬೇಕಾದ ಬ್ರ್ಯಾಂಡ್ ಸಿಗದೇ ಇದ್ರು ಕೊನೆಗೆ ಸಿಕ್ಕಿದ್ದೇ ಶಿವ ಅಂತ ಅಂಗಡಿಯವನು ಕೊಟ್ಟ ಬ್ರ್ಯಾಂಡ್ ಅನ್ನೇ ತೆಗೆದುಕೊಂಡು ಹೋಗಬೇಕಾಯ್ತು. Yallappa Solargoppa, T V five, Hubballi.